ಜನತಾ ಪಾರ್ಟಿಗೆ, ನರೇಂದ್ರ ಮೋದಿಜಿ ಅವ್ರಿಗೆ, ದೇವೇಗೌಡರಿಗೆ, ಯಡಿಯೂರಪ್ಪನವ್ರಿಗೆ, ಕುಮಾರಣ್ಣವ್ರಿಗೆ, ವಿಜೇಂದ್ರ ಅವ್ರಿಗೆ, ಕೃಷ್ಣಾರೆಡ್ಡಿ ಅಣ್ಣಗೆ, ವೇಣುಗೋಪಾಲ್ ಅವ್ರಿಗೆ, ಮಲ್ಲೇಶ್ ಅವ್ರಿಗೆ, ನಮ್ಮ ತೆನೆ ಹೊತ್ತ ರೈತ ಮಹಿಳೆಗೆ, ನಿಮ್ಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ರಾಮ ಲಕ್ಷ್ಮಣ ಜಾನಕಿ, ರಾಮ ಲಕ್ಷ್ಮಣ ಜಾನಕಿ, ಜೈ ಶ್ರೀರಾಮ್. ಶಿವಾರೆಡ್ಡಿ, ಆಗಿರೆಡ್ಡಿ, ಮೂವತ್ತೆಂಟು ಡಿಗ್ರಿ ನಲವತ್ತು ಡಿಗ್ರಿ ಇದ್ರೂ ಜನ ಬಂದು ಸನ್ಮಾನ್ಯ ನರೇಂದ್ರ ಮೋದಿ ಅವರನ್ನ ಮೂರನೇ ಬಾರಿ ಪ್ರಧಾನ ಪ್ರಧಾನಮಂತ್ರಿ ಮಾಡಬೇಕು. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಿಂದಾನು ನಮ್ಮ ಮಲ್ಲೇಶ್ ಬಾಬು ಏನು ತೆನೆ ಹೊತ್ತ ರೈತ ಮಹಿಳೆ ಗುರುತಿಗೆ ನಿಂತಿದ್ದಾರೆ, ಅವ್ರಿಗೆ ಓಟ್ ಹಾಕಿ ಗೆಲ್ಸ್ಬೇಕು ಅಂತ ಹೇಳಿ ನೀವು ಸುಡು ಬಿಸಿಲಿನಲ್ಲಿ ಪ್ರಚಾರ ಮಾಡ್ತಾ ಇರ್ತಕ್ಕಂಥವ್ರು ನೋಡಿದ್ರೆ ಕಾಂಗ್ರೆಸ್ ಅವ್ರು ಹೋಗಿ ಎಲ್ಲ ಮನೆ ಸೇರ್ಕೊಂಡ್ಬಿಟ್ಟವ್ರು. ಅವ್ರಿಗೆ ಬಿಸಿಲು ಹೊರಗಡೆ ಬಂದ್ರೆ ಆಗಲ್ಲ ಅನ್ನೋ ಲೆಕ್ಕದಲ್ಲಿ. ಯಾಕಂದ್ರೆ ಅರವತ್ತು ವರ್ಷ ಈ ದೇಶ ನಾಳೆ ನಮ್ಮಲ್ಲಿ ಎಸ್ ಸಿ ಎಸ್ ಟಿ ಹಿಂದೂಗಳು ಮುಸ್ಲಿಮ್ಸ್ ಅಂತ ಹೇಳಿ ಡಿವೈಡ್ ಮಾಡಿ ಈ ದೇಶವನ್ನ ಇರ್ತಕ್ಕಂಥ ಸಂಪತ್ತನ್ನ ಎಲ್ಲ ಹಾಳು ಮಾಡಿರ್ತಕ್ಕಂಥವ್ರು ಈ ಕಾಂಗ್ರೆಸ್ನವರು. ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆಗಿದ್ದಾದ್ಮೇಲೆ ಈ ದೇಶದಲ್ಲಿರ್ತಕ್ಕಂಥ ನೂರ ನಲವತ್ತು ಕೋಟಿ ಜನನು ನನ್ನ ಕುಟುಂಬ ಅಂತ ಹೇಳಿ ಭಾವಿಸಿದ್ದಾರೆ. ಅದು ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಕ್ರೈಸ್ತ ಆಗಿರ್ಬೋದು, ಯಾವುದೇ ಒಂದು ಯೋಜನೆಗಳನ್ನು ಕೊಟ್ಟಾಗ ಯಾವುದೇ ಒಂದು ಯೋಜನೆಗಳನ್ನು ಕೊಟ್ಟಾಗ ಸನ್ಮಾನ್ಯ ನರೇಂದ್ರ ಮೋದಿ ಅವರು ದೇಶದ ಜನ ನನ್ನ ಕುಟುಂಬ ಅಂತೇಳಿ ಯೋಜನೆ ಕೊಟ್ಟಿದ್ದಾರೆ ಹೊರತು ಜಾತಿ ಜಾತಿಗಳ ಮಧ್ಯೆ ವಿಷಬೀಜ ಬಿತ್ತಂತ ಕೆಲಸ ಮಾಡಿಲ್ಲ. ಬಂಧುಗಳೇ, ಇವತ್ತೇನು ನಾವಿಲ್ಲಿ ಜೀವಂತವಾಗಿ ಬದುಕಿದ್ದೀರಿ, ಆರೋಗ್ಯವಾಗಿದ್ದೀರಿ, ಇದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ್ಮೇಲೆ ಇಡೀ ಪ್ರಪಂಚಕ್ಕೆ ಕರೋನಾ ಬಂದಂತ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಿಂದ ಹಿಡಿದು ರಾಹುಲ್ ಗಾಂಧಿ ಅವರಿಂದ ಹಿಡಿದು ಇಲ್ಲಿ ಶಾಸಕ ಮಂತ್ರಿಗಳಾಗಿರ್ತಕ್ಕಂಥ ಸುಧಾಕರ್ ಇಂದ ಹಿಡಿದು ನಮಗೂ ಎಲ್ಲರಿಗೂ ಕರೋನಾ ಇಂಜೆಕ್ಷನ್ ಫ್ರೀ ಆಗಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿ ಅವರು. ಒಂದು ವೇಳೆ ಅವ್ರೇನಾದ್ರೂ ಕರೋನಾ ಇಂಜೆಕ್ಷನ್ ಕೊಟ್ಟಿಲ್ಲ ಅಂತಿದ್ರೆ ಚೈನಾದಲ್ಲಿ ಇನ್ನೂ ಕಂಟ್ರೋಲ್ ಮಾಡಕ್ಕಾಗಿಲ್ಲ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಏನು ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮೂವತ್ತು ವರ್ಷ ಆದ್ರೂ ಪೋಲಿಯೋ ಲಸಿಕೆ ಕಂಡುಹಿಡಿಯಕ್ಕಾಗಿರಲಿಲ್ಲ ಅವರ ಕೈನಲ್ಲಿ. ಎಷ್ಟೋ ಜನ ಪೋಲಿಯೋ ಇಂದ ಇವತ್ತು ಕೈ ಕಾಲು ಇನ್ನೊಂದು ಮತ್ತೊಂದು ಕಳ್ಕೊಂಡಿರ್ತಕ್ಕಂಥವ್ರನ್ನ ಲಕ್ಷಾಂತರ ಜನ ನಾವು ನೋಡಿದ್ರಿ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು ಮೂವತ್ತು ಸಾವಿರ ಕೊಡ್ಬೇಕಾಗಿತ್ತು. ಒಂದು ಕರೋನಾ ಟೆಸ್ಟ್ ಮಾಡಕ್ ಹೋದ್ರೆ ಎರಡ್ ಸಾವಿರದಿಂದ ನಾಲ್ಕು ಸಾವಿರ ಕೊಡ್ಬೇಕಾಗಿತ್ತು. ನಿಮ್ಮ ಹತ್ರ ಒಂದೇ ಒಂದು ಸಿಂಗಲ್ ಪೈಸೆ ಇಸ್ಕೊಳ್ದೆ ಮಸೀದಿಯಲ್ಲಿ ಹಜರತ್ ಇರ್ಬೋದು, ನಮ್ಮ ಯುವಕರು ಇರ್ಬೋದು, ನಮ್ಮ ಎಲ್ಲ ನಮ್ಮ ಹೆಣ್ಮಕ್ಳು ಇರ್ಬೋದು, ಪ್ರತಿಯೊಬ್ಬರಿಗೂ ಉಚಿತವಾಗಿ ಹುಡುಕಿ ಹುಡುಕಿ ಮನೆಗಳಿಗೆ ಬಂದು ಕರೋನಾ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಕರೋನಾ ಟೈಮಲ್ಲಿ ಕೆಲಸಗಳಿಲ್ಲ, ಎಲ್ಲ ಮನೆಯಲ್ಲೇ ಇರ್ತಾರೆ, ಏನ್ ಮಾಡೋದು, ಹಸಿವಿನಿಂದ ತೊಂದರೆ ಆಗ್ಕೊಡ್ದು ಅಂತ ಹೇಳಿ ಅನ್ನ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ, ಪ್ರಧಾನಮಂತ್ರಿ ಗರೀಬ್ ಅನ್ನಭಾಗ್ಯ ಯೋಜನೆಯಲ್ಲಿ ಒಬ್ರಿದ್ರೆ ಮನೇಲಿ ಹತ್ತು ಕೆಜಿ, ಐದು ಜನ ಇದ್ರೆ ಐವತ್ತು ಕೆಜಿ, ಹತ್ತು ಜನ ಇದ್ರೆ ನೂರು ಕೆಜಿ ಉಚಿತವಾಗಿ ಮೂವತ್ತೆರಡು ತಿಂಗಳು ಫ್ರೀಯಾಗಿ ಅಕ್ಕಿ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದರಲ್ಲೂ ಹಿಂದೂ ಮುಸ್ಲಿಮ್ಸ್ ಅಂತ ಏನು ನೋಡಿಲ್ಲ. ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಅಕ್ಕಿ ಕೊಡ್ತಾ ಇದ್ದಾರೆ. ಇವತ್ತು ಕೇಂದ್ರದಿಂದ ಕೊಡ್ತಾ ಇರ್ತಕ್ಕಂಥ ಒಂದು ಐದು ಕೆಜಿ ಅಕ್ಕಿ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಏನು ಕಾಂಗ್ರೆಸ್ ಸರ್ಕಾರ ಇವತ್ತು ಚೆಂಬು ಅಂತ ಹೇಳಿ ಪೇಪರ್ಗಳಲ್ಲಿ ನೋಡ್ತಾ ಇದೆ, ಅವರು ಕರ್ನಾಟಕಕ್ಕೆ ನಮ್ಮ ಚಿಂತಾಮಣಿ ಜನಕ್ಕೆ ತೊಳ್ಕೊಳಕ್ಕೂ ನೀರಿಲ್ಲ, ಖಾಲಿ ಚೆಂಬು ಕೊಟ್ಟವ್ರೆ ಇವತ್ತು ಅವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳೋದಿಷ್ಟೇ, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೆಣ್ಮಕ್ಳು ಮಾನವ ಪ್ರಾಣ ಕಾಪಾಡ್ಬೇಕಂತೇಳಿ ಚಿಂತಾಮಣಿ ತಾಲೂಕು ಒಂದೇ ತಾಲೂಕಲ್ಲಿ ಇಪ್ಪತ್ತೇಳು ಸಾವಿರ ಟಾಯ್ಲೆಟ್ಗಳನ್ನ ಫ್ರೀಯಾಗಿ ಹದಿನೈದು ಸಾವಿರ ಹದಿನೆಂಟು ಸಾವಿರ ಪಂಚಾಯತ್ಗಳಲ್ಲಿ ನಗರಸಭೆಗಳಲ್ಲಿ ಕೊಟ್ಟು ಟಾಯ್ಲೆಟ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇದಾದ್ಮೇಲೆ ನಮ್ಮಲ್ಲಿ ಏನು ಸ್ವಚ್ಛ ಸಂಕೀರ್ಣ ಯೋಜನೆಯಲ್ಲಿ ಕಸ ವಿಲೇವಾರಿಗೆ ಘಟಕ ಕೊಟ್ಟಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಏನು ನಮ್ಮ ಚಿಕ್ಕಬಳ್ಳಾಪುರ, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಮುಳಬಾಗಲಿಗೆ ಎರಡು ಪಥದ ರಸ್ತೆಯನ್ನ ನಾಲ್ಕು ಪಥದ ರಸ್ತೆ ಮಾಡ್ಬೇಕಂತೇಳಿ ಅದಕ್ಕೆ ಸಾವಿರದ ಎಂಟುನೂರು ಕೋಟಿ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರ ಸರ್ಕಾರ. ಅದೇ ರೀತಿಯಲ್ಲಿ ಇವತ್ತು ಚಿಂತಾಮಣಿ ಡೆವಲಪ್ಮೆಂಟ್ ಆಗೋದಕ್ಕೆ ಏನು ಕೃಷ್ಣಾರೆಡ್ಡಿ ಅವರು ಶಾಸಕರಾಗಿದ್ರು, ಉಪಸಭಾಪತಿಗಳಾಗಿದ್ರು. ಅಂತ ಸಂದರ್ಭದಲ್ಲಿ ಇಲ್ಲಿಗೆ ಹಣ ತಗೊಂಬಂದು ಸಮ್ಮಿಶ್ರ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಡೆವಲಪ್ಮೆಂಟ್ ಮಾಡಿರ್ತಕ್ಕಂಥದ್ದು. ಇವತ್ತು ಪ್ರಧಾನಮಂತ್ರಿ ಆವಾಸ್ ಯೋಜನೆಯಲ್ಲಿ ಫ್ರೀಯಾಗಿ ಮನೆಗಳನ್ನ ಕೊಟ್ಟಿರ್ತಕ್ಕಂಥದ್ದು. ಹಳ್ಳಿಯಲ್ಲಿ ಮನೆ ಮನೆಗೂ ನಲ್ಲಿ ಮುಖಾಂತರ ಶುದ್ಧ ನೀರು ಕೊಡ್ಬೇಕಂತ ಹೇಳಿ ಜಲ್ ಜೀವನ್ ಮಿಷನ್ ಅಲ್ಲಿ ಸಾವಿರದ ಎಂಟುನೂರ ಎಂಬತ್ತು ಕೋಟಿ ಹಣ ಕೊಟ್ಟು ಇವತ್ತು ಪ್ರತಿ ಮನೆಗಳಿಗೂ ಏನು ನಲ್ಲಿ ಕಲೆಕ್ಷನ್ ಕೊಡ್ತಾ ಇದ್ದಾರೆ. ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ನೀವು ಕೇಳ್ಕೊಂಡಾಗ, ಕೃಷ್ಣಾರೆಡ್ಡಿ ಅಣ್ಣವ್ರು ನಮ್ಮ ಮುಖಂಡಗಳೆಲ್ಲ ಕೇಳ್ಕೊಂಡಾಗ ನಾವು ನರೇಂದ್ರ ಮೋದಿ ಅವರ ಹತ್ರ, ನಿತಿನ್ ಗಡ್ಕರಿ ಅವರ ಹತ್ರ ಹೋಗಿ ಕೇಳಿ ಇವತ್ತು ಹದಿನೈದು ಮುಕ್ಕಾಲು ಕಿಲೋಮೀಟರ್ ಬೈಪಾಸ್ ರೋಡ್ ಏನಿದೆ ಅದಕ್ಕೆ ಮುನ್ನೂರ ಹದಿನೈದು ಕೋಟಿ ಹಣ ಬಿಡುಗಡೆ ಮಾಡಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅದಕ್ಕೋಸ್ಕರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಿ, ಈ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಕರ್ನಾಟಕದಲ್ಲಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಈ ಭ್ರಷ್ಟಾಚಾರ ಜಾಸ್ತಿ ಆದಷ್ಟು ಆ ಮಳೆರಾಯನಿಗೂ ಕೋಪ ಬಂದು ಇವ್ರ ಸರ್ಕಾರ ತೊಲಗ್ಬೇಕಂತೇಳಿ ಒಂದೇ ಒಂದ್ ಹನಿ ನೀರುನು ಇಲ್ಲ. ಎಲ್ಲಾ ಕೆರೆಗಳಲ್ಲೂ ನೀರು ಖಾಲಿ ಆಗ್ಬಿಟ್ಟಿದೆ, ಕುಂಟೆಲ್ಲೂ ನೀರು ಖಾಲಿ ಆಗ್ಬಿಟ್ಟಿದೆ, ಕುಡಿಯಕ್ಕೂ ನೀರು ಕೊಟ್ಟಿಲ್ಲ. ಬೆಂಗಳೂರು ಜನಕ್ಕೂ ಚೆಂಬು ಕೊಟ್ಟಿದ್ದಾರೆ, ಚಿಂತಾಮಣಿ ಜನಕ್ಕೂ ಚೆಂಬು ಕೊಟ್ಟಿದ್ದಾರೆ. ಇವ್ರು ಹೇಳ್ತಾರೆ ನಾವ್ ಅದ್ ಮಾಡಿದಿರಿ, ನಾವ್ ಇದ್ ಮಾಡಿದಿರಿ, ಅಂಬೇಡ್ಕರ್ ಇನ್ನೊಂದು ಮತ್ತೊಂದು ಅಂತೇಳಿ. ನಿಜವಾಗ್ಲೂ ಅಂಬೇಡ್ಕರ್ ಮೋಸ ಮಾಡಿರ್ತಕ್ಕಂಥದ್ದು ಕಾಂಗ್ರೆಸ್ ಅವರು. ನಿಜವಾಗ್ಲೂ ಅಂಬೇಡ್ಕರ್ನ ಸೋಲ್ಬೇಕಂತೇಳಿ ನೆಹರು ಅವರು ಪ್ರಧಾನಮಂತ್ರಿ ಆಗಿದ್ದಾಗ ಎರಡೆರಡು ಬಾರಿ ಹೋಗಿ ಅಂಬೇಡ್ಕರ್ ವಿರುದ್ಧವಾಗಿ ಚುನಾವಣಾ ಪ್ರಚಾರ ಮಾಡಿ ಸೋಲ್ಸಿರ್ತಕ್ಕಂಥ ಖಳನಾಯಕರು ಈ ಕಾಂಗ್ರೆಸ್ ಅವರು. ನಾನು ಇಲ್ಲಿರ್ತಕ್ಕಂಥ ಮುಸಲ್ಮಾನ್ ನಮ್ಮ ಹೆಣ್ಮಕ್ಳಿಗೆ, ಹಿಂದೂ ಹೆಣ್ಮಕ್ಳಿಗೆ ಪ್ರತಿಯೊಬ್ಬರಿಗೂ ಹೇಳ್ತೀನಿ ನಾನು, ಇವತ್ತು ತ್ರಿಬಲ್ ತಲಾಕ್ ಏನಿತ್ತು, ಮುಸ್ಲಿಮ್ಸ್ ಹೆಣ್ಮಕ್ಳು ಯಾವುದೇ ಒಂದು ಮನೇಲಿ ಮದುವೆ ಮಾಡ್ಕೊಡ್ಬೇಕಂದ್ರೆ ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಆ ಗಂಡಿಗೆ ಒಂದು ಸ್ಪೂನಿಂದ ಹಿಡಿದು, ಚೆಂಬಿಂದ ಹಿಡಿದು, ಗ್ಲಾಸಿಂದ ಹಿಡಿದು, ಹಾಸಿಗೆಯಿಂದ ಹಿಡಿದು, ಮಂಚದಿಂದ ಹಿಡಿದು ಬಿರಿಯಾನಿ ಗಿರಿಯಾನಿ ಇನ್ನೊಂದು ಮತ್ತೊಂದು ಮಾಡಿ ಮದುವೆ ಮಾಡ್ಕೊಡ್ಬೇಕಾಗಿತ್ತು. ಇವತ್ತು ಎಷ್ಟೊಂದ್ ಜನ ಮುಸ್ಲಿಮ್ಸ್ ಗಂಡ್ಮಕ್ಳು ಚೆನ್ನಾಗಿ ನೋಡ್ಕೊಂತಾರೆ ಹೆಣ್ಮಕ್ಳನ್ನ. ಕೆಲವ್ರು ಏನ್ ಮಾಡ್ತಾ ಇದ್ರು ಅಂದ್ರೆ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ತಾ ಇದ್ರು ಹೆಣ್ಮಕ್ಳನ್ನ. ಅವರು ಮದುವೆ ಮಾಡ್ಕೊಂಡು ಎರಡು ಮಕ್ಕಳಾದ್ಮೇಲೆ ತಲಾಕ್ ತಲಾಕ್ ಅಂತ ಫೋನಲ್ಲೇ ಹೇಳ್ಬಿಡೋರು. ಅದಕ್ಕೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಹೇಳಿದ್ರು, ನಮ್ಮ ಹೆಣ್ಮಕ್ಳು ಬೇಟಿ ಪಡಾವೋ ಬೇಟಿ ಬಚಾವೋ ಕಾರ್ಯಕ್ರಮ ತಂದಿದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಮ್ಮ ಹೆಣ್ಮಕ್ಳು ಆರೋಗ್ಯವಾಗಿರ್ಬೇಕು, ಅವ್ರ ನೆಮ್ಮದಿಯಾಗಿರ್ಬೇಕು, ಅವ್ರನ್ನ ಬಟ್ಟೆ ಬದಲಾಯಿಸ್ದಂಗ್ ಬದಲಾಯಿಸ್ಕೊಡ್ದು ಅಂತ ಹೇಳಿ ನಮ್ಮ ಹೆಣ್ಮಕ್ಳಿಗೆ ನೀನ್ ತಲಾಕ್ ತಲಾಕ್ ಅಂತ ಫೋನಲ್ಲಿ ಹೇಳ್ತೀಯಲ್ಲ, ಎಲ್ಲ ಹೈದ್ರಾಬಾದ್ಕೋ ದುಬೈಕೋ ಕೆಲ್ಸಕ್ಕೆ ಹೋಗ್ಬಿಟ್ಟು ಒಂದ್ ತಿಂಗಳು ಎರಡು ತಿಂಗಳು ಕಾಸು ಕಳ್ಸ್ಬಿಟ್ಟು ಮಕ್ಕಳನ್ನ ಸ್ಕೂಲ್ ಸೇರ್ಸಿರ್ತೀರಿ. ಏನೋ ನಮ್ಮ ಯಜಮಾನ್ ದುಬೈಯಲ್ಲಿ ಕೆಲಸ ಮಾಡ್ತಾನೆ ಅಂತ ಹೇಳಿ ಸ್ಕೂಲ್ಗೆ ಎಲ್ಲ ಪ್ರೈವೇಟ್ ಸೇರ್ಸಿರ್ತೀರಿ. ಮೂರನೇ ತಿಂಗಳು ಕಾಸು ಬರಲ್ಲ, ಫೋನ್ ಮಾಡ್ತಾರೆ not reachable. ಆ ಫ್ರೆಂಡ್ ಯಾರ್ಕಾರು ಫೋನ್ ಮಾಡ್ಬಿಟ್ಟು ಅವರ ಯಜಮಾನ್ ದೇ ಅಂದ್ರೆ ಅಲ್ಲಿ ಕೊಟ್ರೆ, ಇವ್ ಫೋನ್ ಕರಿಯಸೋ, ಯಾಕೆ ಫೋನ್ ಮಾಡಿದ್ದು, ನಾನ್ ಮಾಡ್ತಾ ಇದ್ದಲ್ಲ ಅಂತ. ಮಗನ್ಕ ಫೀಸ್ ಕಟ್ಟಿಲ್ಲ, ಊಟಕ್ಕಿಲ್ಲ, ಅದಕ್ಕಿಲ್ಲ, ಇದಕ್ಕಿಲ್ಲ ಅಂದ್ರೆ ನನ್ನ ಫ್ರೆಂಡ್ ಫೋನ್ ಮಾಡಿ ನನ್ಗೆ ಅವಮಾನ ಮಾಡಿದ್ಯಾ, ನಿನ್ ತಲಾಕ್ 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 ಅಷ್ಟೇ ಹೋಗೋದು. ಈ ಲೆಕ್ಕಾಚಾರದಲ್ಲಿ ನಡೀತಾ ಇದ್ದು ವಯಸ್ಸಾಗಿರ್ತಕ್ಕಂಥ ತಂದೆ ತಾಯಿ ಬಡ್ಡಿಕ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಕಾಸುಗಳು ಇಸ್ಕೊಂಬಂದ್ ಮದುವೆ ಮಾಡಿರೋ ಹೆಣ್ಮಕ್ಳಗ ಎರಡು ಮಕ್ಕಳನ್ನ ಕಂಡು ಮನೆಗ್ ಬಂದ್ರೆ ಅಣ್ಣ ಏನೋ ಒಳ್ಳೇದು, ಅತ್ತಿಗೆ ಒಳ್ಳೇದ ನೋಡ್ಕೊಂತ ಇದ್ರ. ಅದಕ್ಕೋಸ್ಕರ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರು ಹೇಳಿದ್ರು, ನಮ್ಮ ಮುಸ್ಲಿಂ ಹೆಣ್ಮಕ್ಳು ನಮ್ಮ ಮಕ್ಕಳು ಅವ್ರಿಗೆ ತೊಂದರೆ ಹಾಕ್ಬಿಡ್ದು, ಅವ್ರು ಏನ್ ತಪ್ಪು ಮಾಡಿದಾರೆ ಕಾನೂನು ಮುಖಾಂತರ ಕೋರ್ಟ್ಗೆ ಹೋಗು, ಅವ್ರೇನಾದ್ರು ಸಾಬೀತಾದ್ರೆ ಅವ್ರಿಗೇನು ಲೀಗಲ್ ಆಗಿ ನೀನೇನ್ ಕಾಂಪನ್ಸೇಷನ್ ಕಟ್ಕೊಡ್ಬೇಕು, ಅವ್ರಿಗೇನು ಪರಿಹಾರ ಕಟ್ಕೊಡ್ಬೇಕು, ಕಟ್ಬಿಟ್ಟು ಅದಾದ್ಮೇಲೆ ಲೀಗಲ್ ಆಗ್ತಾಗ. ಇಲ್ಲ ನಮ್ಮ ಹೆಣ್ಮಕ್ಳನ್ನ ನೀನ್ ಸರಿಯಾಗಿ ನೋಡ್ಕೊಂಡಿಲ್ಲ, ಫೋನಲ್ಲಿ ತಲಾಕ್ ತಲಾಕ್ ಅಂತ ಹೇಳಿದ್ಯ ಅಂದ್ರೆ ಮೂರು ವರ್ಷ ಜೈಲು ಅಂತ ಹೇಳಿದ್ರು. ತಪ್ಪ ಇದು? ತಪ್ಪ ಇದು? ಅದಕ್ಕೆ ಹೇಳ್ತಾರೆ ಇದನ್ನ ತಪ್ಪು ಅಂತ ಕೆಲವರು. ನಾನು ಹೇಳ್ತೀನಿ, ಈ ದೇಶದಲ್ಲಿ ಇರ್ತಕ್ಕಂಥ ಹಿಂದೂ ಮುಸ್ಲಿಂ ಕ್ರೈಸ್ತರು ನಾವೆಲ್ಲ ಈ ದೇಶದ ಭಾರತ ಮಾತೆ ಮಕ್ಕಳು ನಾವು. ಈ ದೇಶದ ನೆಲ, ಈ ದೇಶದ ಜಲ, ಈ ದೇಶದ ಎಲ್ಲಾ ಸವಲತ್ತುಗಳನ್ನ ಪಡ್ಕೊಂಡಿದ್ದೀರಿ. ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ನಿಮಗೆ ಆಯುಷ್ಮಾನ್ ಭಾರತ್ ಕಾರ್ಡ್ ಕೊಟ್ಟಿದ್ದಾರೆ, ಕಿಸಾನ್ ಸನ್ಮಾನ್ ಯೋಜನೆಯಲ್ಲಿ ಕೊಟ್ಟಿದ್ದಾರೆ, ವರ್ಷಕ್ಕೆ ಆರು ಮುನ್ನೂರು ರೂಪಾಯಿಯಲ್ಲಿ. ಅವ್ರು ಹೇಳ್ತಾರೆ, ನಮ್ಮ ದೇಶ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಾವಿವತ್ತು ಭಿಕ್ಷುಕರಾಗ್ಬಿಟ್ಟಿದ್ದೀರಿ, ನಮ್ಗೆ ನರೇಂದ್ರ ಮೋದಿ ಅಂತ ಪ್ರಧಾನಮಂತ್ರಿ ಅವರು ಪಾಕಿಸ್ತಾನಕ್ಕೂ ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಕೇಳ್ತಾವ್ರೆ.
ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ನಾವೆಲ್ಲ ಅಷ್ಟೇ ಈ ದೇಶದ ಪ್ರಜೆಗಳು. ಇವತ್ತು ನಮ್ಮ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆಗಕ್ಕೂ ಮೊದಲು ಹತ್ತು ವರ್ಷಕ್ಕಿಂತ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಯು ಪಿ ಎ ಸರ್ಕಾರ ಇತ್ತು. ಮನಮೋಹನ್ ಸಿಂಗ್ ರಬ್ಬರ್ ಸ್ಟಾಂಪ್ ಇದ್ರು. ಅವತ್ತು ಹತ್ತು ವರ್ಷ ಎಲ್ಲ ಹಗರಣಗಳು, ಟೂ ಜಿ ಹಗರಣ, ಕಲ್ಲಿದ್ದ ಹಗರಣ, ಆ ಹಗರಣ, ಈ ಹಗರಣ, ಎಲ್ಲ ಹಗರಣಗಳನ್ನು ಮಾಡಿ ದೇಶದಲ್ಲಿರ್ತಕ್ಕಂಥ ಬೊಕ್ಕಸನ್ನೆಲ್ಲ ಖಾಲಿ ಮಾಡಿ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಅವ್ರ ಕೈಗೆ ಖಾಲಿ ಚೆಂಬು ಕೊಟ್ರು. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಖಾಲಿ ಚೆಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿ ಇವತ್ತು ಇಡೀ ಪ್ರಪಂಚದಲ್ಲಿ ಐದನು ಐದನೇ ಸ್ಥಾನಕ್ಕೆ ಆರ್ಥಿಕತೆಯಲ್ಲಿ ತಂದಿರ್ತಕ್ಕಂಥದ್ದು ನಮ್ಮ ದೇಶ. ಅಂದ್ರೆ ಬೇರೆ ದೇಶದವರೆಲ್ಲ ಬೇರೆ ತರ ನೋಡ್ತಾ ಇದ್ರು ಕಾಂಗ್ರೆಸ್ ಸರ್ಕಾರ ಇದ್ದಾಗ. ಇವತ್ತು ಹನ್ನೊಂದನೇ ಸ್ಥಾನದಲ್ಲಿ ಇದ್ದಿದ್ದನ್ನ ಐದನೇ ಸ್ಥಾನಕ್ಕೆ ತಂದಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅಮೆರಿಕ ಅಂತವ್ರೆ, ರಷ್ಯಾ ಅಂತವ್ರೆ, ಇಸ್ರೇಲ್ ಅಂತವ್ರೆ, ಜಪಾನ್ ಅಂತವ್ರೆ ಇವತ್ತು ಕಂಗಾಲಾಗ್ಬಿಟ್ಟಿದ್ರು. ಏನಪ್ಪಾ ಸನ್ಮಾನ್ಯ ನರೇಂದ್ರ ಮೋದಿ ಏನ್ ಮಾಡ್ತಾರೆ ಅಂತ. ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ ಹತ್ತು ವರ್ಷದಿಂದ, ಒಂದೇ ಒಂದು ಭ್ರಷ್ಟಾಚಾರ ಇಲ್ಲ ಹತ್ತು ವರ್ಷದಿಂದ. ಇವರು ಸರ್ಕಾರದಲ್ಲಿ ನೋಡಿದೀರಾ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಅಂಬೇಡ್ಕರ್ ಹೆಸರು ಹೇಳ್ತಾರೆ ಇವರು. ಎಸ್ ಸಿ ಎಸ್ ಟಿ ಜನಾಂಗಕ್ಕೆ, ಒ ಬಿ ಸಿ ಮುಸ್ಲಿಮರಿಗೆ ಡೆವಲಪ್ಮೆಂಟ್ ಇಟ್ಟಿದ್ದಂತ ದುಡ್ಡನ್ನೆಲ್ಲ ಗ್ಯಾರಂಟಿಗಳಿಗೆ ಗುಳುಂ ಮಾಡಿರ್ತಕ್ಕಂಥ ಈ ಖಳನಾಯಕರು ಈ ಕಾಂಗ್ರೆಸ್ ಅವರು. ಇವತ್ತು ಎಸ್ ಸಿ ಎಸ್ ಟಿಗಳನ್ನು ಡೆವಲಪ್ಮೆಂಟ್ ಮಾಡ್ಬೇಕಂತೇಳಿ ಮನೆ ಲೋನ್ ಕೊಡ್ಬೇಕು, ಹಸು ಲೋನ್ ಕೊಡ್ಬೇಕು, ಕುರಿ ಲೋನ್ ಕೊಡ್ಬೇಕು, ಟೈಲರಿಂಗ್ ಮಿಷಿನ್ ಕೊಡ್ಬೇಕು, ಕಾಲೋನಿಗಳು ಡೆವಲಪ್ಮೆಂಟ್ ಮಾಡೋದಕ್ಕೆ ಆರ್ ಸಿ ಸಿ ರಸ್ತೆ, ಆರ್ ಸಿ ಸಿ ಡ್ರೈನೇಜು ಇದನ್ನೆಲ್ಲ ಮಾಡೋದಕ್ಕೆ ಹಣ ಕೊಡ್ಬೇಕಂತೇಳಿ ಹದಿಮೂರು ಸಾವಿರದ ಮುನ್ನೂರ ಎಂಬತ್ತು ಕೋಟಿ ಹಣ ಮೀಸಲಿಟ್ಟಿದ್ರೆ ಅದನ್ನ ಗುಳುಂ ಮಾಡಿ ನಮ್ ಕೈಗೆ ಚೆಂಬು ಕೊಟ್ಟಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನವರು. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳಕ್ ಇಷ್ಟಪಡ್ತೀನಿ, ಒಂದೂವರೆ ಕೋಟಿ ಜನ ಇದ್ದೀರಿ ನಾವು ಬೆಂಗಳೂರಲ್ಲಿ. ಒಂದೂವರೆ ಕೋಟಿ ಜನ ಇದ್ರೇನು ಅವ್ರ ಕುಡಿಯೋಕ್ಕೂ ನೀರಿಲ್ಲ, ತೊಳ್ಕೊಳಕ್ಕೂ ನೀರಿಲ್ಲ. ಕಾವೇರಿ ವಾಟರ್ ಮಾತ್ರ ತಮಿಳ್ನಾಡಿಗೆ ದಿನಾ ಹೋಗ್ತಾನೆ ಇದೆ. ಅದೇ ಚೆಂಬು ಕೊಟ್ಟಿರ್ತಕ್ಕಂಥದ್ದು ಬೆಂಗಳೂರು ಜನಕ್ಕೆ ಈ ಕಾಂಗ್ರೆಸ್ ಅವರು. ಅದಕ್ಕೋಸ್ಕರ ನಾನು ನಿಮ್ಗೆಲ್ಲ ಹೇಳೋದಿಷ್ಟೇ, ಇವತ್ತು ಮಲ್ಲೇಶ್ ಬಾಬು ಅವರು ತುಂಬಾ ಒಳ್ಳೆಯವರು. ಎರಡು ಬಾರಿ ವಿಧಾನಸಭೆ ಎಲೆಕ್ಷನ್ ನಿಂತು ಬಂಗಾರಪೇಟೆಯಲ್ಲಿ ಸೋತಿದ್ದಾರೆ. ತುಂಬಾ ಅಮಾಯಕರು. ಅವ್ರಿಗೆ ನಮ್ ತರ ಜೋರಾಗಿ ಮಾತಾಡೋದನ್ನು ಬರಲ್ಲ, ಕೆಲಸ ಮಾಡೋದು ಮಾತ್ರ ಗೊತ್ತು. ನಿಮ್ ಮನೆ ಮಗನ ಕೆಲಸ ಮಾಡ್ತಾರೆ. ಕೃಷ್ಣಾರೆಡ್ಡಿ ಅಣ್ಣವ್ರ ಜೊತೆಲಿ ಇರ್ತಾರೆ, ವೇಣುಗೋಪಾಲ್ ಅವ್ರ ಜೊತೆಲಿ ಇರ್ತಾರೆ. ನಿಮ್ ಜೊತೆಲಿದ್ದು ಕೇಂದ್ರದಲ್ಲಿ ಈ ಕಾಂಗ್ರೆಸ್ ಸರ್ಕಾರ ಬರೋದೇ ಇಲ್ಲ. ನೀವು ಅವ್ರಿಗೆ ಏನು ಓಟ್ ಹಾಕಿದ್ರೇನು ವೇಸ್ಟ್. ನೀವು ಅವ್ರಿಗೆ ಓಟ್ ಹಾಕೋದು ಒಂದೇ, ಸೈಲೆಂಟ್ ಆಗಿ ಮನೇಲಿ ಇರೋದು ಒಂದೇ. ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತೀನಿ, ಅವರು ಲೋಕಸಭೆಯಲ್ಲಿ ವಿರೋಧ ಪಕ್ಷದಲ್ಲಿ ನಿಂತ್ಕೊಳ್ಳಕ್ಕೆ ಹಿಂದೆ ನಾನೂರು ಸೀಟ್ ಇತ್ತು ಅವ್ರದ್ದು ಅವಾಗ, ಈಗ ನಲವತ್ತು ಸೀಟ್ ಇದೆ. ಅದಕ್ಕೂ ಸರಿಯಾಗಿ ಈ ಸರಿ ಎಲೆಕ್ಷನ್ಗೆ ಬರೀ ಇಪ್ಪತ್ತು ಸೀಟ್ ಬರ್ತಾರೆ. ಬಂದಾಪುಟ್ಟ ಓದ ಪುಟ್ಟ ಓದ್ತಾರೆ, ಕುತ್ಕೊಂತಾರೆ, ಅಟೆಂಡೆನ್ಸ್ ಹಾಕ್ಬಿಟ್ಟು ವಾಪಸ್ ಬರ್ತಾರೆ. ಈ ಚಿಂತಾಮಣಿಗಾಗ್ಲಿ, ಈ ಕೋಲಾರ್ಗಾಗ್ಲಿ, ಈ ಕರ್ನಾಟಕಕ್ಕಾಗ್ಲಿ ಒಂದೇ ಒಂದು ನಯ ಪೈಸನು ಅವ್ರ ಕೈನಲ್ಲಿ ದುಡ್ಡು ತರಕ್ ಆಗಲ್ಲ. ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಹಿಂದೆ ಮನಮೋಹನ್ ಸಿಂಗ್ ಕಾಲದಲ್ಲಿ ಈ ರಾಜ್ಯಕ್ಕೆ ಬರೀ ಅರವತ್ತೇಳು ಸಾವಿರ ಕೋಟಿ ಕೊಟ್ಟಿದ್ರು ಅಷ್ಟೇ ಡೆವಲಪ್ಮೆಂಟ್ಗೆ. ಆದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದ್ಮೇಲೆ ಒಂದು ಲಕ್ಷ ಎಂಬತ್ತೆರಡು ಸಾವಿರ ಕೋಟಿ ಹಣವನ್ನ ಕರ್ನಾಟಕ ಡೆವಲಪ್ಮೆಂಟ್ ಮಾಡಕ್ ಕೊಟ್ಟಿದ್ದಾರೆ. ಇವತ್ತು ನಾನು ಹೇಳಕ್ ಇಷ್ಟಪಡ್ತೀನಿ, ನಾವ್ ಹೇಳ್ತೀರಿ ಕಿಸಾನ್ ಸನ್ಮಾನ್ ಯೋಜನೆ ಮತ್ತೆ ಟೀ ಮಾಡ್ತಾ ಇದ್ದಂತವ್ರು ಈ ದೇಶದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ ನಾವಿವತ್ತು ಸ್ವತಂತ್ರವಾಗಿ ನಿಂತಿದ್ದೀರಿ, ಸ್ವತಂತ್ರವಾಗಿ ಮಾತಾಡ್ತಾ ಇದ್ದೀರಿ. ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಿಂದ ನಾನು ಟೀ ಮಾಡ್ತಾ ಇದ್ದೇನೆ, ಒಂದು ಪ್ರಧಾನಮಂತ್ರಿ ಆಗಿದ್ದೀನಿ ಅಂದ್ರೆ ನಾನು ಬಾಬಾ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವ್ರಿಗೆ ನಾನು ಚಿರಋಣಿ ಆಗಿರ್ತೀನಿ. ನಮಗೆ ಇಂಥ ಸಂವಿಧಾನ ಕೊಟ್ಟಿರ್ತಕ್ಕಂಥ ಭಗವದ್ಗೀತೆಗಿನ್ನ ಪವಿತ್ರವಾದಂತಹ ಗ್ರಂಥ ಸಂವಿಧಾನ ಅಂತ ಹೇಳಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವ್ರನ್ನ ನಾವು ಮೂರನೇ ಬಾರಿ ಪ್ರಧಾನಮಂತ್ರಿಯಾಗಿ ಮಾಡಬೇಕು. ಆ ನಿಟ್ಟಿನಲ್ಲಿ ಪ್ರತಿಯೊಬ್ರು ಮಲ್ಲೇಶ್ ಬಾಬು ಆಗಿ, ಪ್ರತಿಯೊಬ್ರು ಕೃಷ್ಣಾರೆಡ್ಡಿ ಆಗಿ, ಪ್ರತಿಯೊಬ್ರು ವೇಣುಗೋಪಾಲಣ್ಣವರಾಗಿ, ಪ್ರತಿಯೊಬ್ರು ನರೇಂದ್ರ ಮೋದಿ ಅವರಾಗಿ ಮನೆ ಮನೆಗೂ ಓಡಾಡಿ ಓಟ್ಗಳು ಹಾಕ್ಬೇಕು. ಆ ಕಾಂಗ್ರೆಸ್ ಅವ್ರಿಗೆ ಹೇಳ್ಬೇಕು, ನೀವು ಓಟ್ ಹಾಕಂತ ಓಟು ವೇಸ್ಟ್ ಆಗ್ತೈತೆ. ಒಂದು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳವ್ರೆ, ನಿಮ್ ಸರ್ಕಾರ ಕೇಂದ್ರದಲ್ಲಿ ಬರಲ್ಲ, ಇಪ್ಪತ್ತೇ ಸೀಟ್ ಬರೋದು ಎಲ್ಲಿಂದ ತಂದು ಕೊಡ್ತೀರಿ ಒಂದ್ ಲಕ್ಷ? ತಿರ್ಗಾ ಜನಗಳಿಗೆ ಸುಳ್ಳು ಹೇಳಕ್ ಬಂದಿದ್ದೀರಿ, ಮಕ್ಕಳು ಟೋಪಿ ಹಾಕಕ್ ಬಂದಿದ್ದೀರಿ, ನೀವೆಲ್ಲ ದಾಸವಾಳ ಬಂದಿದ್ದೀರಿ. ಅದಕ್ಕೋಸ್ಕರ ನಿಮ್ಮ ಗ್ಯಾರಂಟಿ ಏನಂದ್ರೆ ಇವತ್ತು ಹಿಂದೂ ಹೆಣ್ಮಕ್ಳಿಗಾಗ್ಲಿ ಮುಸ್ಲಿಮ್ಸ್ ಹೆಣ್ಮಕ್ಳಿಗಾಗ್ಲಿ ರಕ್ಷಣೆ ಇಲ್ಲ, ಕೊಲೆ ಮಾಡ್ತೀರಿ, ವಿಧಾನಸೌಧದಲ್ಲಿ ಪಾಕಿಸ್ತಾನಕ್ಕೆ ಜಿಂದಾಬಾದ್ ಅಂತ ಹೋಗ್ತೀರಿ, ಅವ್ರಿಗೆ ನೀವು ಬ್ರದರ್ಸ್ ಅಂತ ಹೇಳಿ. ನಮ್ಗೂ ಬ್ರದರ್ಸೇ, ಮುಸ್ಲಿಮ್ಸ್ ಅವರೆಲ್ಲ ನಮ್ಗೂ ಬ್ರದರ್ಸೇ, ಕೂಡ ಹುಟ್ಟಿಲ್ಲ ಅಂದ್ರೆ ಅಣ್ಣ ತಮ್ಮಂದ್ರಕ್ಕಿಂತ ಹೆಚ್ಚಾಗಿದ್ದೀರಿ. ನಾವು ದೇಶ ಪ್ರೇಮಿಗಳು ಎಷ್ಟೋ ಜನ ಅವ್ರೆ, ಆದ್ರೆ ಯಾರೋ ಒಬ್ಬೊಬ್ರು ತಪ್ಪು ಮಾಡೋದ್ರಿಂದ ನಮ್ಮಲ್ಲಿ ಘರ್ಷಣೆಗಳನ್ನ ಇದು ಮಾಡಿ ಜಾತಿ ಜಾತಿಗಳ ಮಧ್ಯೆ ಏನು ವಿಷಬೀಜ ಬಿತ್ತಾ ಇದ್ದಾರೆ. ಎಷ್ಟೋ ಜನ ಅಯೋಧ್ಯೆಯಲ್ಲಿ ರಾಮ ಮಂದಿರ ಕಟ್ಟಿದಾಗ ಅಲ್ಲಿ ಮಸೀದಿ ಕಟ್ಟೋದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ, ಅಲ್ಲಿ ಹಾಸ್ಪಿಟಲ್ ಕಟ್ಟೋದಕ್ಕೂ ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಎಷ್ಟೋ ಜನ ರಾಮನ ಪ್ರತಿಷ್ಠಾಪನೆ ಆದಂತ ಸಂದರ್ಭದಲ್ಲಿ ಮುಸ್ಲಿಮ್ಸ್ ಅವರು ವಿಂಡಿಂಡಾಗಿ ಹೋಗಿ ಅಲ್ಲಿ ನಾವು ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ ಕೃತಜ್ಞತೆ ಹೇಳ್ತೀರಿ, ನಾವೆಲ್ಲ ಈ ದೇಶದಲ್ಲಿ ಇರ್ತಕ್ಕಂಥವ್ರು, ನಾವೆಲ್ಲ ಅಣ್ಣ ತಮ್ಮಂದ್ರು, ನಾವೆಲ್ಲ ಒಟ್ಟಾಗಿರ್ತೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ಚಿಂತಾಮಣಿ ನಗರದಲ್ಲಿ ಇರ್ತಕ್ಕಂಥ ಎಲ್ಲ ಅಣ್ಣ ತಮ್ಮಂದ್ರು ಎಲ್ಲ ಒಗ್ಗಟ್ಟಾಗಿ ನಮ್ಮ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಆದಂತಹ ಮಲ್ಲೇಶ್ ಬಾಬು ಅವರ ಗುರುತು ಧನ್ಯವಾದ ರೈತ ಮಹಿಳೆ, ಧನ್ಯವಾದ ರೈತ ಮಹಿಳೆ ಗುರುತಿಗೆ ನೀವು ಓಟ್ ಹಾಕೋದ್ರ ಮುಖಾಂತರ ನೀವು ಗೆಲ್ಸ್ಕೊಡ್ಬೇಕು. ಅವ್ರನ್ನ ಲೋಕಸಭೆಯಲ್ಲಿ ನಾವೆಲ್ಲ ಕರ್ಕೊಂಡೋಗಿ ನಿಮ್ಮೆಲ್ಲರ ಪರವಾಗಿ ಕೈ ಎತ್ತೋದ್ರ ಮುಖಾಂತರ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಪ್ರಧಾನಮಂತ್ರಿ ಆಗೋದಕ್ಕೆ ನೀವೆಲ್ಲ ಸಹಾಯ ಮಾಡ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು.